ನಮಸ್ಕಾರ ವೀಕ್ಷಕರೇ, Janata Times7ಗೆ ಸ್ವಾಗತ. ಅಥಣಿಯ ರೈತರಿಗೆ ವ್ಯಾಪಾರದಲ್ಲಿ ಭಾರೀ ಹೊಡೆತ, ಖರೀದಿಗೆ ಮುಂದೆ ಬಾರದ ವ್ಯಾಪಾರಿಗಳು. ಅಥಣಿಯ ಜಾನುವಾರು ಸಂತೆಯಲ್ಲಿ ಬಡ್ಡು ಜಾನುವಾರುಗಳ ಖರೀದಿ ಸಂಪೂರ್ಣವಾಗಿ ನಿಲ್ಲಿಸಿರೋದ್ರಿಂದ ಮಾರಾಟಕ್ಕಾಗಿ ತಂದಿದ್ದ ದನಗಳು ಮಾರಾಟವಾಗದೆ ರೈತರು ನಿರಾಶರಾಗಿದ್ದಾರೆ. ರೈತರು ತಮ್ಮ ಹಳೆಯ ಕೆಲಸಕ್ಕೆ ಬಾರದ ಜಾನುವಾರುಗಳನ್ನು ಮಾರಾಟ ಮಾಡಿ ಅದಕ್ಕೆ ಇನ್ನಷ್ಟು ಹಣ ಸೇರಿಸಿ ಉತ್ತಮ ಜಾನುವಾರುಗಳನ್ನು ಖರೀದಿಸಿ ಹೈನುಗಾರಿಕೆಯನ್ನು ಮುಂದುವರಿಸುತ್ತಾರೆ. ಆದರೆ ಈಗ ಖರೀದಿ ನಿಲ್ಲಿಸಿದ್ರಿಂದ ಅವರ ಜೀವನೋಪಾಯವೇ ತೊಂದರೆಯಾಗಿದೆ. ವ್ಯಾಪಾರಿಗಳು ಹೇಳುವ ಪ್ರಕಾರ ಬೇರೆ ತಾಲೂಕುಗಳಲ್ಲಿ ಅವರು ಖರೀದಿಸಿದ ಜಾನುವಾರುಗಳನ್ನು ಕೆಲವು ಕಿಡಿಗೇಡಿಗಳು ದಬ್ಬಾಳಿಕೆ ಮಾಡಿ ಗೋಶಾಲೆಗೆ ಬಿಡ್ತೇವೆ ಎಂಬ ನೆಪದಲ್ಲಿ ಕಸಿದುಕೊಂಡು ಹೋಗ್ತಾರೆ. ಆದ್ರೆ ಅವು ಗೋಶಾಲೆಯಲ್ಲಿ ತಲುಪೋದಿಲ್ಲ, ಬದಲಿಗೆ ಬೇರೆಡೆ ಮಾರಾಟವಾಗ್ತದೆ. ಇಂತಹ ಕೃತ್ಯಗಳಿಂದ ರೈತರು ಹಾಗೂ ವ್ಯಾಪಾರಿಗಳಿಬ್ಬರು ನಷ್ಟ ಅನುಭವಿಸುತ್ತಿದ್ದಾರೆ. ಕೂಡಲೇ ಜಿಲ್ಲಾಡಳಿತ ಶಿಸ್ತು ಕ್ರಮ ಕೈಗೊಳ್ಳುವಂತೆ ರೈತರು ಮನವಿ ಮಾಡಿದ್ದಾರೆ.
ನಮ್ಮ ಅಥಣಿ ತಾಲೂಕಿನಲ್ಲಿ ಪ್ರತಿ ರವಿವಾರ ದಿನ ಸುತ್ತಮುತ್ತ ತಾಲೂಕಿನಿಂದ ಬಿಜಾಪುರ್, ತಿಕೋಟ, ಜತ್, ರಾಯಬಾಗ್, ಮೂಡಲಗಿ ಭಾಗಗಳಿಂದ ಸಾಕಷ್ಟು ದನಗಳು ಬಂದು ಇಲ್ಲಿ ವ್ಯಾಪಾರ ಆಗ್ತದೆ. ಈಗ ನಮ್ಮ ಅಥಣಿ ತಾಲೂಕಿನೊಳಗೆ ಬಂದಿರತಕ್ಕಂಥ ಸಮಸ್ಯೆ ಏನಪ್ಪಾ ಅಂತಂದ್ರೆ, ದನಗಳನ್ನ ಮಾರ್ಕೆಟಿಗೆ ಬಿಡ್ತಾ ಇಲ್ಲ ಅಂತಕ್ಕಂಥದ್ದು ಒಂದು ಸಮಸ್ಯೆ. ಯಾವ ಸಂಘಟನೆಗಳಿರ್ಬೋದು, ಯಾವುದೇ ಮುಖ್ಯಸ್ಥರು ಇರ್ಬೋದು, ಲೀಡರ್ಗಳಿರ್ಬೋದು, ಯಾರೇ ಇರ್ಬೋದು, ರೈತರು ತರ್ತಕ್ಕಂಥ ದನಗಳು ಮಾರ್ಕೆಟಿಗೆ ಬರ್ಬೇಕು. ಮಾರ್ಕೆಟಿಗೆ ಬರೋದನ್ನು ಏನು ಇವತ್ತು ನಿಲ್ಲಿಸ್ತಾ ಇದ್ದೀರಿ, ಇದು ಖಂಡನೀಯ. ಕರ್ನಾಟಕ ರಾಜ್ಯ ರೈತ ಸಂಘದ ಹಸಿರು ಸೇನೆ ಇವತ್ತು ಖಡಕ್ಕಾಗಿ ಸಂದೇಶವನ್ನು ಏನು ಕೊಡ್ತಾ ಇದ್ದೀವಪ್ಪ ಅಂತಂದ್ರೆ, ಮಾರ್ಕೆಟಿಗೆ ಬರ್ತಕ್ಕಂಥ ದನಗಳನ್ನು ಯಾರಾದರೂ ತಡೆದ್ರೆ ರೈತರು ನಾವೆಲ್ಲರೂ ಒಕ್ಕೋರ್ಲಿ ಎದ್ದು ನಿಮ್ಮನ್ನು ಹಲ್ಲೆ ಮಾಡ್ಬೇಕಂತ ಪರಿಸ್ಥಿತಿ ಬರ್ತೈತಿ. ಯಾಕಪ್ಪ ದನಗಳ ಮಾರ್ಕೆಟಿಗೆ ಯಾಕೆ ಬರ್ಲಕ್ ಬಿಡುವುದಿಲ್ಲ ಅನ್ನೋದೊಂದು ಪ್ರಶ್ನೆ. ಸರಳವಾಗಿ ರೈತರು ನಾವಿಲ್ಲಿ ಮಾರ್ಕೆಟ್ಗೆ ಬಂದು ಖರೀದಿ ಮಾಡಲಿಕ್ಕೆ ನಾವು ಸಿದ್ಧರಿದ್ದೀವಿ. ಆ ದನಗಳನ್ನ ಮಾರ್ಕೆಟ್ಗೆ ಬರ್ಲಿಕ್ಕೆ ತಾವೆಲ್ಲರೂ ಬಿಡ್ಬೇಕು. ಒಂದ್ ವೇಳೆ ಹಾದಿ ಒಳಗೆ ದನಗಳು ತರ್ಬೋದು, ಮಾರ್ಕೆಟ್ಗೆ ಬರುವುದನ್ನ ಬಂದ್ ಮಾಡೋದು ಏನಾದ್ರು ಮಾಡಿದ್ರೆ ರೈತ ಸಂಘ ಹಾಗೂ ರೈತರು ತಮ್ಮ ವಿರುದ್ಧ ದಂಗೆ ಹೇಳ್ಬೇಕಾಗ್ತದ. ಈ ಹೊಣೆಯನ್ನ ಸಮಸ್ತ ತಾಲೂಕಾ ಆಡಳಿತ ಹಾಗೂ ನಮ್ಮ ಅಥಣಿ ಭಾಗದ ಶಾಸಕರು ಹೊಣೆ ಹೊರಬೇಕಾಗ್ತದ ಅಂತೇಳಿ ಈ ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ ಸಂದೇಶವನ್ನ ಕೊಡ್ತಾ ಇದ್ದೀವಿ. ರಾಜ್ಕುಮಾರ್ ಜಮ್ಗಿ, ರೈತ ಸಂಘದ ರಾಜ್ಯ ಸಂಚಾಲಕರು, Athani.
Bureau report Malik N Nadaf, Athani.